ಬೆಂಗಳೂರಿನಲ್ಲಿ ಏಳು ನಿಮಿಷದಲ್ಲಿ ಏಳು ಕೋಟಿ ರಾಬರಿ ಆಯ್ತಲ್ಲ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಪೊಲೀಸರು ವಿಶೇಷ ತಂಡ ರಚನೆ ಮಾಡಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಪ್ರಮುಖವಾಗಿ ಇಬ್ಬರು ಆರೋಪಿಗಳನ್ನ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಿದ್ರು. ಮುಂದುವರೆದು ಇನ್ನೂ ಕೆಲವರನ್ನ ಕೂಡ ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಏಳು ಕೋಟಿ ರಾಬರಿ ಕೇಸಲ್ಲಿ ತನಿಖೆ ತೀವ್ರಗೊಂಡಿದೆ. ಸಿದ್ದಾಪುರ ಪೊಲೀಸರಿಂದ ಇದುವರೆಗೂ ಆರು ಮಂದಿಯ ಬಂಧನ ಕೂಡ ಆಗಿದೆ. ಇನ್ನುಳಿದ ಇಬ್ಬರು ಆರೋಪಿಗಳಾಗೆ ಎಲ್ಲೆಡೆ ತಲಾಶ್ ಕೂಡ ಆಗ್ತಾ ಇದೆ. ಆರೋಪಿಗಳು ದರೋಡೆಗೆ ಸ್ಕೆಚ್ ಹಾಕಿದ್ದಾದ್ರೂ ಯಾಕೆ, ಇದು ಪ್ರಮುಖ ಪ್ರಶ್ನೆ. ಎಲ್ಲಿ ಪ್ಲಾನ್ ಮಾಡಿದ್ರು, ಹೇಗೆ ಸ್ಕೆಚ್ ಹಾಕಿದ್ರು ಗೊತ್ತಾ, ಅದನ್ನ ಹೇಗೆ ಎಕ್ಸಿಕ್ಯೂಟ್ ಮಾಡಿದ್ರು. ದರೋಡೆಯಲ್ಲಿ ಭಾಗಿಯಾಗಿದ್ದ ಎಲ್ಲರಿಗೂ ಕಾಡ್ತಿತ್ತಂತೆ ಸಾಲಗಾರರ ಕಾಟ. ಪ್ರತಿನಿತ್ಯ ಕಾಟ ತಾಳಲಾರದೆ ಕೋಟಿ ಕೋಟಿ ಲೂಟಿ ಮಾಡಬಿಡ್ಬೇಕು ಅಂತ ಪ್ಲಾನ್ ಮಾಡಿದ್ರಂತೆ, ಡಕಾಯಿತಿ ಮಾಡಬೇಕು ಅಂತ. ಬೆಂಗಳೂರಿನಲ್ಲಿ ಏಳು ಕೋಟಿ ರಾಬರಿ ಕೇಸ್ ಆಯ್ತಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರು ಮಂದಿಯನ್ನ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಷ್ಟು ಜನರನ್ನ ವಿಚಾರಣೆಗೆ ಒಳಪಡಿಸಿದಾಗ ಯಾಕಾಗಿ ರಾಬರಿ ಮಾಡಿದ್ರಿ ಅನ್ನುವಂತಹ ಪ್ರಶ್ನೆಗೆ ಅವ್ರು ಕೊಟ್ಟಿರುವಂತಹ ಮಾಹಿತಿ ಏನಂದ್ರೆ, ಇದರಲ್ಲಿ ಭಾಗಿಯಾಗಿರುವ ಅಷ್ಟು ಜನ ಆರೋಪಿಗಳಿಗೂ ಕೂಡ ಸಾಲದ ಕಾಟ ವಿಪರೀತ ಆಗಿ ಹೋಗಿತ್ತು. ಪ್ರತಿದಿನ ಕೂಡ ಸಾಲಗಾರರ ಕಾಟ ಜಾಸ್ತಿ ಆಗಿತ್ತು. ಇದನ್ನ ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ದರೋಡೆ ಮಾಡಿ ದುಡ್ಡನ್ನ ಎತ್ಕೊಂಡು ಸಾಲದಿಂದ ಮುಕ್ತಿ ಪಡಿಬೇಕು ಅಂತ ಇಂಥದ್ದೊಂದು ಸ್ಕೆಚ್ ರೂಪುಗೊಳಿಸಿದ್ವಿ ಅಂತ ಆರೋಪಿಗಳು ಪೊಲೀಸರ ತನಿಖೆ ಸಂದರ್ಭದಲ್ಲಿ ಬಾಯಿ ಬಿಟ್ಟಿದ್ದಾರಂತೆ. ಬಟ್ ಏನ್ ಮಾಡೋದು, ಎಸ್ಕೇಪ್ ಆಗೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಪೊಲೀಸರು ಕಾರ್ಯಾಚರಣೆ ಮಾಡಿದ್ರು, ಇವ್ರನ್ನೆಲ್ಲ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಾರ್ನಲ್ಲಿ ಪರಿಚಯವಾಗಿದ್ದ Xavier ಹಾಗೂ ಅಣ್ಣಪ್ಪ ಅಂತೆ ಇಸ್ಪಿಟ್ನಲ್ಲಿ ಹಣ ಕಳೆದುಕೊಂಡು ಕೈ ಸುಟ್ಕೊಂಡಿದ್ದಂತೆ ಕಾನ್ಸ್ಟೇಬಲ್. ಹದಿನೇಳು ಸಾವಿರ ಸಂಬಳ ಸಾಕಾಗದೆ ಸಾಲ ಮಾಡ್ಕೊಂಡಿದ್ನಂತೆ ಈ ಗೋಪಿ. ಟ್ರಾವೆಲ್ಸ್ ಮಾಡಿ ಲಾಸ್ ಆಗಿದ್ನಂತೆ ಮತ್ತೊಬ್ಬ ಆರೋಪಿ ರವಿ ಕೂಡ. ಹೀಗೆ ನಾನಾ ಕಾರಣಗಳಿಂದ ಸಾಲದ ಸುಳಿಯಲ್ಲಿ ಸಿಲುಕಾಕಿಕೊಂಡಿದ್ರು ರಾಬರ್ಸ್. ಹೀಗಾಗಿ ಸಾಲದ ಸಂಕಷ್ಟದಿಂದ ಪಾರಾಗಬೇಕು ಅಂತ ರಾಬರಿ ಮಾಡಬೇಕು ಅಂತ ಸ್ಕೆಚ್ ರೂಪುಗೊಳಿಸಿದ್ರು. ರೌಂಡ್ ಟೇಬಲ್ನಲ್ಲಿ ಡ್ರಿಂಕ್ಸ್ ಮಾಡ್ತಾ ದರೋಡೆಗೆ ಸ್ಕೆಚ್ ರೂಪುಗೊಂಡಿತ್ತಂತೆ. ಯಾರ್ಯಾರು ಏನೇನ್ ಕೆಲಸ ಮಾಡಬೇಕು ಅಂತ ಮೂರ್ ತಿಂಗಳಿನಿಂದ ಮೂರ್ ತಿಂಗಳಿನಿಂದ ಪ್ಲಾನ್ ಮಾಡಿದ್ದಾರೆ. ಪ್ಲಾನ್ ಅಂತೆ ಅಂದುಕೊಂಡಂತೆ ಹಣ ಎಗರಿಸಿ ಕೊನೆಗೂ ಆರೋಪಿಗಳು ಲಾಕ್ ಆದ್ರು. ಬಾರ್ನಲ್ಲಿ ಪರಿಚಯವಾಗಿದ್ದ Xavier ಹಾಗೂ ಅಣ್ಣಪ್ಪ ನಾಯಕ್, ಇಸ್ಪಿಟ್ನಲ್ಲಿ ಹಣ ಕಳೆದುಕೊಂಡಂತ ಮತ್ತೊಬ್ಬ ಕಾನ್ಸ್ಟೇಬಲ್. ಅಷ್ಟೂ ಜನ ಕುಡಿಯೋದಕ್ಕೆ ಕೂತ್ಕೊಂಡಂತ ಸಂದರ್ಭದಲ್ಲೇ ರೌಂಡ್ ಟೇಬಲ್ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋದಂತೆ ಪ್ರತಿದಿನ, ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂರು ತಿಂಗಳಿನಿಂದ ಇದೇ ರೀತಿ ಕೂತ್ಕೊಂಡು ಚರ್ಚೆ ಮಾಡಿ ಯಾರ್ಯಾರು ಯಾವ ರೀತಿ ಕೆಲಸ ಮಾಡಬೇಕು, ಹೆಂಗೆ ಈ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದನ್ನ ಮೂರು ತಿಂಗಳಿಂದ ಪ್ಲಾನ್ ಮಾಡಿದ್ರು. ಹಾಗೆ ಪ್ಲಾನನ್ನು ವರ್ಕೌಟ್ ಮಾಡಿದ್ರು. ಆದರೆ ಒಂದಂತೂ ಫೇಲ್ ಆಗಿದ್ದಂದ್ರೆ ಹೆಂಗೆ ತಪ್ಪಿಸ್ಕೊಳ್ಬೇಕು, ಯಾವ ಕಡೆ ಹೋಗಬೇಕು ಅನ್ನೋದ್ರಲ್ಲಿ ಫೇಲ್ ಆದ್ರು. ಕಾರಣ ಇವ್ರಿಗಿಂತ ಜಾಣರು ಪೊಲೀಸರು. ಹಾಗಾಗಿ ಇವ್ರನ್ನೆಲ್ಲ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ ಆದ್ರು.
ಬೆಳ್ಳಂಬೆಳಗ್ಗೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಭೆ ಮಾಡ್ತಿದ್ದಾರೆ. ಡಾಕ್ಟರ್ ಪರಮೇಶ್ವರ್ ಅವರ ಮನೆಯಲ್ಲೇ ಸದ್ಯ ಹಿರಿಯ ಅಧಿಕಾರಿಗಳು ದೌಡಾಯಿಸಿದ್ದು ಸಭೆ ಸೇರಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಸಿದ್ದಾಪುರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ರಾಬರಿ ಪ್ರಕರಣದ ಕುರಿತು ಈ ಸಭೆ ಆಗ್ತಾ ಇದೆಯಂತೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ಸದ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. ಪೊಲೀಸ್ ಆಯುಕ್ತರು, ಹೆಚ್ಚುವರಿ ಪೊಲೀಸ್ ಆಯುಕ್ತರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದು, ಸಿಸಿಬಿ ಜಂಟಿ ಪೊಲೀಸ್ ಆಯುಕ್ತರು ಮತ್ತು ಡಿಸಿಪಿ ಕೂಡ ಸಭೆಗೆ ಹಾಜರಾಗಿದ್ದಾರೆ. ಎಟಿಎಂಗೆ ಸಾಗಾಟ ಮಾಡುತ್ತಿದ್ದ ಹಣದ ರಾಬರಿ ಪ್ರಕರಣದ ಕುರಿತು ಪ್ರಮುಖವಾಗಿ ಮಾಹಿತಿ ಪಡೆದುಕೊಳ್ತಾ ಇದ್ದು, ಬಂಧಿತ ಆರೋಪಿಗಳು ಮತ್ತು ತನಿಖೆಯ ವರದಿಯನ್ನ ಸದ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈ ಸಭೆಯ ಮೂಲಕ ಪಡೆದುಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ.